ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ ವಂದಿಸ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ವಂದಿಸ್ತಾ, ಏನು ಇವತ್ತಿನಲ್ಲಿ ವೇಮಗಲ್ -ಕುರುಗಲ್ ಪಟ್ಟಣ ಪಂಚಾಯಿತಿಯ ಆಕಾಂಕ್ಷಿಗಳ ಸಭೆ ಸೇರಿದ್ದೀವಿ. ಯಾರ್ಯಾರು ಆಕಾಂಕ್ಷಿಗಳಿದ್ದೀರೋ ಎಲ್ಲರಿಗೂ ಒಳ್ಳೇದಾಗಲಿ. ವೆಂಕಟೇಶಣ್ಣ ಮಾತಾಡ್ತಾ ಹೇಳ್ತಾ ಇದ್ರು ವೇಮಗಲ್ -ಕುರುಗಲ್ ಪರಿಸ್ಥಿತಿ ಏನಿದೆ ಅಂತ. ದಯವಿಟ್ಟು ಎಲ್ರಿಗೂ ಒಳ್ಳೇದಾಗ್ತದೆ. ರಾಜಕೀಯವಾಗಿ ನಾವು ಕಷ್ಟ ಕಾಲದಲ್ಲಿದ್ದೀವಿ. ಇಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ಕಾಲು ಎಳ್ಕೊಳ್ದೆ ಯಾರಾದರೂ ಆಗ್ಬೋದು, ಯಾರಾದರೂ ಆಗ್ಬೋದು ನಮ್ಮ ಅಭ್ಯರ್ಥಿಗಳು. ಎನ್ ಡಿ ಎ ಅಭ್ಯರ್ಥಿ Varthur N D A N D A ಅಭ್ಯರ್ಥಿಗಳೆಲ್ಲ ಗೆಲ್ಸ್ಕೊಂಡು ವೇಮಗಲ್ಲು ಆ್ಯಕ್ಚುಲಿ ಇತಿಹಾಸದಲ್ಲಿ ಇರ್ತಕ್ಕಂಥ ದಿನ. ಯಾಕಂದರೆ ವೇಮಗಲ್ ಪಟ್ಟಣ ಪಂಚಾಯತಿ ಮೊದಲನೇ ಚುನಾವಣೆ ಇದು. ಮೊದಲನೇ ಚುನಾವಣೆ, ಮೊದಲನೇ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಎನ್ ಡಿ ಎ ಇಂದ ಆಗಿದ್ರು ಅಂದರೆ ಅದು ತಲತಲಾಂತರ ಹೆಸರು ಹಂಗೆ ಉಳ್ಕೊಳ್ತದೆ. ದಯವಿಟ್ಟು ಎಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಪ್ರಕಾಶ್ ಅಣ್ಣವರು ಅಧಿಕಾರದಲ್ಲಿರ್ತಕ್ಕಂಥ ಏನೇನು ಅಭಿವೃದ್ಧಿ ಮಾಡಿದ್ರು ಇವತ್ತಿಗೂ ಅದೇ ಅಭಿ- ಅಭಿವೃದ್ಧಿಗಳೇ ನೀವು ನೋಡ್ತಾ ಇರೋದು. ಹೊಸದಾಗಿ ಅಂತ ತೋರ್ ನೋಡೋಕ್ಕೂ ಏನಿಲ್ಲ, ತೋರ್ಸೋಕ್ಕೂ ಏನಿಲ್ಲ. ಹಂಗಾಗಿ ಎಲ್ಲ ಎನ್ ಡಿ ಎ ಅಭ್ಯರ್ಥಿಗಳು ಎಲ್ಲ ಕಡೆ ಹದಿನೇಳು ವಾರ್ಡಲ್ಲೂ ಗೆಲ್ಲುವಂಥ ಲಕ್ಷಣಗಳು ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಗೊಂದಲ ಮಾಡ್ಕೊಂಡೆ ದಯವಿಟ್ಟು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲೋದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.